ದೇಶ ಮತ್ತು ರಾಜ್ಯದ ಪ್ರಚಲಿತ ವಿದ್ಯಮಾನಗಳು ಮತ್ತು ಜ್ವಲಂತ ವಿಚಾರಗಳ ಬಗ್ಗೆ ನೀವುಗಳು ನಿಮ್ಮ ಪಂಚಾಯಿತಿ ಕಟ್ಟೆಯಲ್ಲಿ ಸರ್ವೇ ಸಾಮಾನ್ಯವಾಗಿ ಚರ್ಚೆ ಮಾಡ್ತಾ ಇರ್ತೀರಿ. ಅದೇ ರೀತಿ ನಿಮ್ಮ Guarantee News ಸ್ಟುಡಿಯೋದಲ್ಲೂ ಕೂಡ ಇವತ್ತು ರಾಧಕ್ಕ ಪಂಚಾಯಿತಿ ನಡೀತಾ ಇದೆ. ಈ ಪಂಚಾಯಿತಿಯ ಪ್ರಮುಖ ವಿಷಯ ಬ್ಲಾಸ್ಟ್ ರಾಜಕೀಯ. ದೆಹಲಿಯಲ್ಲಿ ಸ್ಫೋಟ ಸಂಭವಿಸಿದೆ. 13 ಜನ ಪ್ರಾಣ ಕಳ್ಕೊಂಡಿದ್ದಾರೆ, ಬಹಳಷ್ಟು ಜನ ಕಣ್ಣು ಕಳ್ಕೊಂಡಿದ್ದಾರೆ, ಕೈ ಕಳ್ಕೊಂಡಿದ್ದಾರೆ, ಕಾಲ್ ಕಳ್ಕೊಂಡಿದ್ದಾರೆ, ಹೊಟ್ಟೆಯಲ್ಲಿರುವಂತಹ ಕೆಲ ಅವಯವಗಳನ್ನ ಕಳೆದುಕೊಂಡು ಆಸ್ಪತ್ರೆಯಲ್ಲಿ ವಿಲ್ಲ ವಿಲ್ಲ ಅಂತ ಒದ್ದಾಡ್ತಾ ನರಕವನ್ನ ಅನುಭವಿಸ್ತಾ ಇದ್ದಾರೆ. ಈ ರೀತಿಯಾದಂತಹ ವಿಧ್ವಂಸ ಕೃತ್ಯ ನಡೆದಿರೋದು ಪಾಕಿಸ್ತಾನದಿಂದ ಬಂದಂತಹ ನುಸುಳುಕೋರ ಭಯೋತ್ಪಾದಕರಿಂದ ಅಲ್ಲ, ನಮ್ಮ ಮಧ್ಯೆಯ ವಿಷ ಜಂತುಗಳಂತೆ ದೇಶದ್ರೋಹಿಗಳಾಗಿರುವಂತಹ ನಮಕ್ ಹರಾಮ್ಗಳು. ಇಂತಹ ನಮಕ್ ಹರಾಮ್ಗಳು ಎಲ್ಲಿಯವರೆಗೆ ನಮ್ಮ ಮಧ್ಯೆ ಇರ್ತಾರೋ ಅಲ್ಲಿಯವರೆಗೆ ನಮ್ಮ ದೇಶ ಸುಭದ್ರವಾಗಿ ಇರೋದಕ್ಕೆ ಸಾಧ್ಯ ಇಲ್ಲ. ಆದರೆ ಯಾವುದೇ ಒಂದು ಮತ, ಯಾವುದೇ ಒಂದು ಧರ್ಮ ಈ ರೀತಿ ಮನುಷ್ಯರನ್ನ ಕೊಲ್ಲೋದಕ್ಕೆ ಪ್ರೇರೇಪಣೆ ಕೊಡುತ್ತೆ ಅಂತಂದ್ರೆ ಅಂತಹ ಧರ್ಮ ನಮಗೆ ಬೇಕಾಗಿಲ್ಲ, ಅದು ಯಾವುದೇ ಧರ್ಮ ಆಗಿರ್ಬೋದು. ಆದರೆ ಕೆಲವೊಬ್ಬರು ಮಾಡುವಂತಹ ಈ ರೀತಿಯಾದಂತಹ ವಿನಾಶಕಾರಿ ಕೃತ್ಯಗಳಿಂದ ಇಡೀ ಸಮುದಾಯ, ಇಡೀ ಧರ್ಮ ಇವತ್ತು ಕಟಕಟೆಯಲ್ಲಿ ನಿಂತು ಅಪರಾಧಿ ಭಾವನೆಯಿಂದ ನೋಡುವಂತಾಗಿದೆಯಲ್ಲ, ಈ ಮನಸ್ಥಿತಿ, ಈ ಸಿದ್ಧಾಂತದ ಬಗ್ಗೆ ಚರ್ಚೆ ಮಾಡಬೇಕು. ಅಷ್ಟೇ ಅಲ್ಲ, ಶಿಕ್ಷಣ ಭಯೋತ್ಪಾದನೆಯನ್ನ ಮೂಲೋತ್ಪಾಟನೆ ಮಾಡುತ್ತೆ ಅಂತ ನಾವೆಲ್ಲ ಅಂದ್ಕೊಂಡಿದ್ವಿ. ಆದ್ರೆ ಇವತ್ತು ಹೊರಗಡೆ ಬಂದಂತಹ ಇವರು ಓದಿದವರು, ಬಿಳಿ ಕೋಟ್ ಹಾಕಿ ಬೆಳಿಗ್ಗೆ ಗಾಯಕ್ಕೆ ಮದ್ದು ಕೊಡೋರು, ರಾತ್ರಿ ಮದ್ದರಿದು ದೇಶದಲ್ಲಿ ಬಾಂಬ್ ಸಿಡ್ಸೋದಕ್ಕೆ ಬೇಕಾದಂತಹ ಪ್ಲಾನ್ ಮಾಡಿದವರು. ನೋಡಿ, ಸಿಕ್ಕಿರೋನು ಆದಿಲ್. ಆದಿಲ್ ದೇಶದ್ರೋಹಿ ಪೋಸ್ಟರ್ ಅನ್ನ ಅಂಟಿಸಿದ್ದಾನೆ, ಆತ ಒಬ್ಬ ಡಾಕ್ಟರ್. ಮುಜಮ್ಮಿಲ್ ದೇಶವನ್ನ ಚೂರು ಚೂರು ಮಾಡೋದಕ್ಕೆ ಬಾಂಬ್ ತಯಾರಿಸ್ತಾ ಇದ್ದಾನೆ, ಆತನು ಕೂಡ ಒಬ್ಬ ಡಾಕ್ಟರ್. ಶಾಹೀನ್ ಅನ್ನೋ ಒಬ್ಬ ಹೆಣ್ಣು ಮಗಳು ಮಹಿಳೆಯರ ಮೈಂಡ್ ವಾಶ್ ಮಾಡ್ತಾ ಇದ್ದಾಳೆ, ಆಕೆ ಕೂಡ ಒಬ್ಬ ಡಾಕ್ಟರ್. ಅದೇ ರೀತಿ ಡಾಕ್ಟರ್ ಉಮರ್ ತನ್ನನ್ನೇ ತಾನು ಆತ್ಮಾಹುತಿ ಬಾಂಬರ್ ಆಗಿ ಬಳಸಿಕೊಂಡ, ಸತ್ತು ಹೋದ. ಈ ರೀತಿ ವಿದ್ಯಾವಂತರೇ ಮೂಲಭೂತವಾದಿಗಳಾಗಿ ದೇಶವನ್ನ ಚೂರು ಚೂರು ಮಾಡೋದಕ್ಕೆ ನಿಂತಿರುವಾಗ ಏನು ಮಾಡಬೇಕು ಈ ದೇಶ? ಇಡೀ ದೆಹಲಿ ಇಷ್ಟು ದಿನ ಬಾಂಬರ್ಗಳ ಕರಿನೆರಳಲ್ಲಿತ್ತಂದ್ರೆ ನಮ್ಮ ಭದ್ರತಾ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ವೈಫಲ್ಯವಾಗಿದೆ ಅನ್ನೋದ್ರ ಬಗ್ಗೆನೂ ಕೂಡ ನಾವು ಇವತ್ತು ಚರ್ಚೆ ಮಾಡಬೇಕಾಗಿದೆ. ಅದೇ ರೀತಿ ಎಲ್ಲೇ ಬ್ಲಾಸ್ಟ್ ಆದ್ರೂ ಕೂಡ ರಾಜಕೀಯ ಮಾತ್ರ ಮುಂದೆ ಇರುತ್ತೆ. ನಿನ್ ಕೈಯಲ್ಲಾಗಿಲ್ಲ, ನನ್ನ ಕೈಯಲ್ಲಾಗಿಲ್ಲ ಅನ್ನುವಂತಹ ಅವ್ರ ಬೆನ್ನು ಇವ್ರ ಕೆರೆಯೋದು, ಇವ್ರ ಬೆನ್ನು ಅವ್ರ ಕೆರೆಯೋದು, ಇದು ಸರ್ವೇ ಸಾಮಾನ್ಯ. ಹಾಗಾಗಿ ಇವತ್ತಿನ ರಾಧಕ್ಕ ಪಂಚಾಯಿತಿಯಲ್ಲಿ ನಾವು ಬ್ಲಾಸ್ಟ್ ರಾಜಕೀಯದ ಬಗ್ಗೆ ಮಾತಾಡ್ತೀವಿ. ಈ ಕಾರ್ಯಕ್ರಮದಲ್ಲಿ ತಮ್ಮ ಪರವಾಗಿ, ಅಂದ್ರೆ ವೀಕ್ಷಕರ ಪರವಾಗಿ ತಮ್ಮ ಅಭಿಪ್ರಾಯವನ್ನ ಮಂಡಿಸೋದಕ್ಕೆ ಸಾಕಷ್ಟು ಜನ ಆಡಿಯನ್ಸ್ ಇದ್ದಾರೆ. ಬನ್ನಿ, ಅವ್ರನ್ನ welcome ಮಾಡೋಣ. ಸರ್, ತಮ್ಗೆಲ್ರಿಗೂ ಕೂಡ ರಾಧಕ್ಕ ಪಂಚಾಯಿತಿ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ರಾಜಕೀಯ ಬ್ಲಾಸ್ಟ್ ರಾಜಕೀಯದ ಬಗ್ಗೆ ಮಾತಾಡೋದಕ್ಕೆ ನಮ್ಮೊಂದಿಗೆ ಬಿಜೆಪಿಯ ಹಿರಿಯ ವಕ್ತಾರರಾದಂಥ MG Mahesh sir join ಆಗಿದ್ದಾರೆ. ಸರ್, ತಮಗೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಅದೇ ರೀತಿ ಕಾಂಗ್ರೆಸ್ನ ವಕ್ತಾರರು, ಯುವ ನಾಯಕರು ನಿಖಿತ್ ರಾಜ್ ಮೌರ್ಯ ಅವ್ರು ಜಾಯ್ನ್ ಆಗಿದ್ದಾರೆ. ತಮಗೂ ಕೂಡ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಆಮ್ ಆದ್ಮಿ ಪಾರ್ಟಿಯಿಂದ ಮಣಿಕಂಠ ಅವ್ರು ಜಾಯ್ನ್ ಆಗಿದ್ದಾರೆ. ಮಣಿಕಂಠ ಅವರೇ, ತಮಗೂ ಕೂಡ ಸ್ವಾಗತ. ಹಾಗಾದ್ರೆ ರಾಧಕ್ಕ ಪಂಚಾಯಿತಿಯನ್ನ ಆರಂಭಿಸೋಣ. ಮೊದಲಿಗೆ ನಿಖಿತ್ ರಾಜ್ ಅವರೊಂದಿಗೆ ಈ ಕಾರ್ಯಕ್ರಮವನ್ನು ನಾನು ಆರಂಭಿಸೋದಕ್ಕೆ ಇಷ್ಟಪಡ್ತೀನಿ, ಯಾಕಂದ್ರೆ ಆಡಳಿತ ಪಕ್ಷ ಕೊನೆಗೆ ಕೇಂದ್ರದಲ್ಲಿ. ನಿಖಿತ್ ರಾಜ್ ಅವರೇ, ಇವತ್ತು ಈ ಬ್ಲಾಸ್ಟ್ ಏನಿದೆ, ಈ ಬ್ಲಾಸ್ಟ್ಗೆ ಕಾರಣ ಏನು, ಇದರ ಹಿಂದೆ ಯಾವ ಸಂಘಟನೆ ಇದೆ, ಇದು ಯಾವ ರೀತಿಯಾದಂತಹ ದಾಳಿಯನ್ನ ನಡೆಸೋದಕ್ಕೆ ಪ್ರಯತ್ನ ಪಟ್ಟಿತ್ತು, ಅದೆಲ್ಲದಕ್ಕಿಂತ ಜಾಸ್ತಿ ಇವತ್ತು ಸೌಂಡ್ ಆಗ್ತಾ ಇರೋದು Politics.
ಈಗಿನ ಕಾಲದಲ್ಲಿ ಪ್ರತಿಯೊಬ್ಬರು ಕೆಮಿಕಲ್ ಮಿಶ್ರಣ ಆಹಾರ ತಿಂದು BP sugar ಬಂತು ಅಂತ ಚಿಂತೆ ಮಾಡ್ತಾರೆ.
24 ಧಾನ್ಯಗಳನ್ನ ನೀರಿನಲ್ಲಿ ನೆನೆಸಿ, ನೆರಳಿನಲ್ಲಿ ಒಣಗಿಸಿ, ಮಣ್ಣಿನ ಮಡಿಕೆಯಲ್ಲಿ ಹದವಾಗಿ ಹುರಿದು ಸಾಂಪ್ರದಾಯಿಕ ಪದ್ಧತಿಯಲ್ಲಿ ತಯಾರಾಗಿದೆ ಜೀನಿ. BP sugar ದೂರ ಆಗಬೇಕು ಅಂದ್ರೆ ಪ್ರತಿದಿನ ಜೀನಿ ಕುಡಿಯಿರಿ.
ಇದನ್ನ ಬಿಹಾರ್ ಎಲೆಕ್ಷನ್ಗಾಗಿ ಬಳಸ್ಕೊಂಡ್ರ? ಈ ಒಂದು ಬ್ಲಾಸ್ಟ್ ಹಿಂದೆ ಇರುವಂತಹ ಧರ್ಮ ಯಾವುದು, ಈ ಒಂದು ಬ್ಲಾಸ್ಟ್ ಹಿಂದೆ ಇರುವಂತಹ ರಾಜಕೀಯ ಯಾವುದು ಅನ್ನೋದ್ರ ಬಗ್ಗೆ ಚರ್ಚೆ ಜಾಸ್ತಿ ಆಗ್ತಾ ಇದೆ. ಈ ರೀತಿಯಾದಂತಹ ಚರ್ಚೆಗಳು ಪ್ರಜಾಪ್ರಭುತ್ವದಲ್ಲಿ ಬೇಕಾ ಬೇಡವಾ, ಅದ್ರ ಬಗ್ಗೆ ನಂಗೆ ಭಾರಿ ಕನ್ಫ್ಯೂಷನ್ ಇದೆ. ಮಾತಾಡದೆ ತಪ್ಪ, ಮಾತಾಡದೆ ಇರೋದು ತಪ್ಪ?
ನೋಡಿ, ಜನ ಮಾತಾಡ್ತಾ ಇದ್ದಾರೆ. ನೀವು ಇದಕ್ಕೆ ಹೆಸರೇ ಬಹಳ ಚೆನ್ನಾಗಿ ಕೊಟ್ಟಿದ್ದೀರಿ, ರಾಧಕ ಪಂಚಾಯಿತಿ. ಇವತ್ತು ಜನ ಏನು ಮಾತಾಡ್ತಾ ಇದ್ದಾರೆ? ಪಂಚಾಯಿತಿ ಕಟ್ಟೆಗಳಲ್ಲಿ, ಟೀ ಅಂಗಡಿಗಳ ಮುಂದೆ, ಕಾಫಿ ಅಂಗಡಿಗಳ ಮುಂದೆ, ವಾಕಿಂಗ್ ಮಾಡ್ತಿರುವಂಥ ಪಾರ್ಕ್ಗಳಲ್ಲಿ ಜನ ಏನು ಮಾತಾಡ್ತಿದ್ದಾರೆ ಅಂದರೆ, ಚುನಾವಣೆ ಬಂದ ತಕ್ಷಣ ಬಾಂಬ್ ಬ್ಲಾಸ್ಟ್ ಆಗುತ್ತಲ್ಲ, ಇದರಿಂದ ಯಾರಿಗೆ ಲಾಭ ಆಗುತ್ತೆ ಅಂತ ಜನ ಮಾತಾಡ್ತಾ ಇರೋದು ಇದನ್ನ. ಅದೇ ಮಾತುಗಳನ್ನ ಇವತ್ತು ನಮ್ಮ ನಾಯಕರು ಕೂಡ ಪ್ರಶ್ನೆ ಕೇಳ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ನಾವು ಜನರ ಧ್ವನಿಯಾಗಿ ಮಾತನಾಡಬೇಕು ಅಂತಲೇ ವಿರೋಧ ಪಕ್ಷದಲ್ಲಿ ನಮ್ಮನ್ನು ಕೂರಿಸಿದ್ದಾರೆ. ಇವತ್ತು ಈ ಹಿಂದೆ ನಡೆದಂಥ ರೀತಿ ನೀತಿಗಳನ್ನು ನೋಡಿದ್ರೆ ಎಲ್ಲ ಸಂದರ್ಭಗಳಲ್ಲಿ, ಈಗ ಮುಂಚೆ ಪುಲ್ವಾಮಾ ಅಟ್ಯಾಕ್ ಆಯಿತು. ಪುಲ್ವಾಮಾ ಅಟ್ಯಾಕ್ ಆದಂಥ ಸಂದರ್ಭದಲ್ಲಿ 44 ಜನ ಈ ದೇಶದ BSFನ ಯೋಧರು ಏನು ಸತ್ರು, ಅವರ ಹೆಣಗಳು ಇಡೀ ದೇಶದ ಎಲ್ಲ ರಾಜ್ಯಗಳಿಗೆ ಹೋಯಿತು. ಎಲ್ಲ ಕಡೆ ನಮ್ಮ ದೇಶದ ಪ್ರಧಾನಮಂತ್ರಿಗಳು ನಾವು ಇದಕ್ಕೆ ಪ್ರತೀಕಾರ ತೀರಿಸ್ತೀವಿ ಅಂತ ಭಾಷಣ ಮಾಡಿಕೊಂಡು ಎಲ್ಲ ಕಡೆ ಸೈನಿಕರ ಬ್ಯಾನರ್ಗಳನ್ನು ಕಟ್ಟಿ, ಸೈನಿಕರ ಬ್ಯಾನರ್ಗಳನ್ನು ತೋರಿಸಿ ಅಲ್ಲಿ ಸ್ಫೋಟಗೊಂಡಂಥ ಬಾಂಬಿನ ಹೆಸರು ಹೇಳಿ ದೇಶದಲ್ಲಿ ವೋಟ್ ಕೇಳಿದ್ರು. 2019ರ ಚುನಾವಣೆ ಮಾಡಿದ ರೀತಿ ಅದು ಅನ್ನೋದು ಇಡೀ ದೇಶ ನೋಡಿದೆ. ಆ ನಂತರ ಮತ್ತೆ ಪಹಲ್ಗಾಮ್ನಲ್ಲಿ ದಾಳಿ ನಡೀತು.
ಅಲ್ಲ ಸರ್, ನಂಗೆ ಅರ್ಥ ಆಗದೆ ಇರೋದು, ಒಬ್ಬ ಪ್ರಧಾನಿ ದೇಶದ ಒಳಗಡೆ ನಡೆದಂತಹ ಈ ರೀತಿಯಾದಂತಹ ವಿಧ್ವಂಸಕ ಕೃತ್ಯವನ್ನ ತೋರಿಸಿ ಓಟ್ ಕೇಳ್ತಾರೆ ಅಂದ್ರೆ ಜನ ದಡ್ರ ಸರ್.
ಪಹಲ್ಗಾಮ್ನಲ್ಲಿ ದಾಳಿ ನಡೆದಾಗ
ಒಬ್ಬ ಪ್ರಧಾನಿ ಅಥವಾ ಒಬ್ಬ ಗೃಹ ಮಂತ್ರಿಯ ಮೂಗಿನ ಕೆಳಗಡೆ ಸ್ಫೋಟಗಳು ಸಂಭವಿಸಿದಂತಹ ಸಂದರ್ಭದಲ್ಲಿ ಇದು ಆಡಳಿತ ವೈಫಲ್ಯ ಅಂತ ಜನ ಪರಿಗಣಿಸಲ್ವೇ? ಅದ್ರ ಬದಲಿಗೆ ಮೋದಿ ಭಾಷಣ ಹೊಡೆದ್ಬಿಟ್ರು ಅಂತ ಅವ್ರಿಗೋಗಿ ಓಟ್ ಹಾಕ್ಬಿಡ್ತಾರಾ?
ನೋಡಿ, ಎಲ್ಲ ಈ ದೇಶದ ಮಾಧ್ಯಮಗಳು ನಿಜವಾಗಿಯೂ ಅಲ್ಲಲ್ಲ ನೋಡಿ, ಜನ, ಹೌದು, ಜನ ನೋಡಿ,
ಹಾ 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 ನಾವು ಸಾವಿರ ಹೇಳ್ತೀವಿ ಸರ್, ಬಟ್ ಜನ ಕನ್ವಿನ್ಸ್ ಆಗ್ತಾರಾ? ಜನಕ್ಕೆ ಸ್ವಂತ ಬುದ್ಧಿ ಇಲ್ವಾ? ಜನ ಮೂರ್ಖರ?
ಜನ ಮೂಡ್ರಾ ಹೇಳಿ ಸರ್, ನೀವೇ ಹೇಳಿ
ನಾನು ಹೇಳ್ತೀನಿ ಕೇಳಿ. ಇವತ್ತಿನ ನಮ್ಮ ಎಲ್ಲ ಯೂನಿವರ್ಸಿಟಿಗಳು, ದೇಶದಲ್ಲಿ 1000ಕ್ಕಿಂತ ಹೆಚ್ಚು ವಿಶ್ವವಿದ್ಯಾಲಯಗಳಿದ್ದಾವೆ. ಈ 1000 ವಿಶ್ವವಿದ್ಯಾಲಯಗಳಲ್ಲಿ PhD ಮಾಡಿದವರು, ಗೋಲ್ಡ್ ಮೆಡಲ್ ಮಾಡಿದವರು ಈ ವಾಟ್ಸಪ್ ಯೂನಿವರ್ಸಿಟಿಯಲ್ಲಿ PhD ಮಾಡ್ತಾರೆ ನೋಡಿ, ಅವರ ಮುಂದೆ ಇವ್ರು ಯಾರೂ ನಿಲ್ಲಕ್ಕಾಗ್ತಾ ಇಲ್ಲ. ಯಾಕೆ ಅಂದ್ರೆ ಆ ಪ್ರಮಾಣದಲ್ಲಿ ಈ ಸಾಮಾಜಿಕ ಜಾಲತಾಣಗಳನ್ನು ಬಳಸ್ಕೊಂಡು, ಮಾಧ್ಯಮದ ಆಂಕರ್ಗಳನ್ನು ಬಳಸ್ಕೊಂಡು, ಮಾಧ್ಯಮಗಳನ್ನು ಬಳಸ್ಕೊಂಡು ಸುಳ್ಳು ಸುದ್ದಿಗಳನ್ನು ಹರಡಿಸಿ ಜನರ ತಲೆಗೆ ಸುಳ್ಳು ವಿಚಾರಗಳನ್ನು ತುಂಬಿಸಿ ದೇಶದಲ್ಲಿ ಚುನಾವಣೆಗಳನ್ನು ನಡೆಸುವಂತ ಪ್ರಯತ್ನವನ್ನ ಮಾಡ್ತಾ
ಸರ್. ಇದಕ್ಕೆ ನೋ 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 ಒಂದ್ ನಿಮಿಷ ಸರ್. ಈಗ ಕಣ್ಣ ಮುಂದೆ ಇದೆ ಸರ್ ದೆಹಲಿಯ ಬ್ಲಾಸ್ಟ್, ಹೌದಾ ಸರ್?
ಇದ್ದಾರೆ. ಹೌದು ಹೌದು.
ಕಣ್ಣ ಮುಂದೆ ಇದೆ. ಪುಲ್ವಾಮಾ, ಉರಿ, ಪಠಾಣ್ಕೋಟ್, ಪೆಹಲ್ಗಾಂವ್, ಇವತ್ತು ದೆಹಲಿ. ನಾನು ಹೇಳ್ತಾ ಇರೋದು ಮೋದಿ ಅವರ ಕಾಲಾವಧಿಯಲ್ಲಿ ನಡೆದಿರುವಂತಹ ವಿಧ್ವಂಸಕ ಕೃತ್ಯಗಳು. ಅದರ ಆಚೆಗೆ ಕೆಲವೊಂದು ಎಜುಟೇಷನ್ನು ಮತ್ತು ಬೇರೆ ಬೇರೆ ಹೋರಾಟಗಳಲ್ಲಿ ಕೆಲವರು ಮಡ್ದಿದ್ದಾರೆ. ಅದನ್ನು ನಾವು ಪಕ್ಕಕ್ಕಿಟ್ಟು ಓನ್ಲಿ ಭಯೋತ್ಪಾದಕ ಚಟುವಟಿಕೆಗಳನ್ನೇ ನಾವು ಕಾನ್ಸಂಟ್ರೇಟ್ ಮಾಡಿ ಹೇಳೋದಾದ್ರೆ ಸರ್, ಈಗ ಒಂದು ಭಯೋತ್ಪಾದಕ ದಾಳಿ ನಡೆದಿದೆ, ನಮ್ಮವರನ್ನ ನಾವು ಕಳ್ಕೊಂಡಿದ್ದೀವಿ ಅನ್ನುವಂತಹ ವಿಚಾರದಲ್ಲಿ ಜನರಿಗೆ ಮಾಧ್ಯಮಗಳ ಇನ್ಫ್ಲೂಯೆನ್ಸು, ವಾಟ್ಸಪ್ಗಳ ಇನ್ಫ್ಲೂಯೆನ್ಸು ಅದು ಯಾವ ರೀತಿಯಾದಂಥ ಪರಿಣಾಮ ಬೀರುತ್ತೆ ಸರ್? ಜನನ್ ಕಳ್ಕೊಂಡಿದ್ದೀವಿ, ವಿಧ್ವಂಸಕ ಕೃತ್ಯ ನಡೆದಿದೆ ಅನ್ನೋ ವಿಚಾರದಲ್ಲಿ ಅದನ್ನ ಲಾಭವಾಗಿ ಅದು ಹೇಗೆ ಅವರು ಪರಿವರ್ತನೆ ಮಾಡ್ತಾರೆ, ಅದನ್ನ ಹೇಗೆ ಜನ ಕೇಳ್ತಾರೆ ಅಂತ ನನ್ಗೆ ಅರ್ಥ ಆಗ್ತಾ ಇಲ್ಲ. ಜನರು ಅಷ್ಟು ದಡ್ರಿಲ್ಲ ನೀವ್ ಅಂದ್ಕೊಂಡಷ್ಟು, ಜನರಿಗೆಲ್ಲ ಅರ್ಥ ಆಗುತ್ತೆ.
ಅಲ್ಲ ನೋಡಿ, ಜನ ದಡ್ರಲ್ಲ, ಜನರನ್ನ ವ್ಯವಸ್ಥಿತವಾಗಿ ಅಲ್ಲಲ್ಲ ಅದನ್ನೇ ನಾನು ಹೇಳ್ತಾ ಇರೋದು.
ಹಾ, ಜನರು ದಡ್ರಾದ್ರೆ ಇವತ್ತು Karnataka ದಲ್ಲಿ ಕಾಂಗ್ರೆಸ್ ಪಕ್ಷ ಬರ್ತಾ ಇರ್ಲಿಲ್ಲ. ಹಾ
ಜನ ಅಂದ್ರೆ Karnataka ದಲ್ಲಿ ಕಾಂಗ್ರೆಸ್ ಪಕ್ಷ ಬಂತು ಯಾಕೆ ಸಾಧ್ಯ ಆಯ್ತು ಅಂತಂದ್ರೆ, Karnataka ಜನ ಬಹುಶಃ ನನಗನ್ಸೋದು ಇಡೀ ದೇಶದಲ್ಲೇ, ಅಲ್ಲಲ್ಲ ಇಡೀ ದೇಶದ
ಹಾ ಹಾ ನಾವು ಮಾಧ್ಯಮಗಳು ಆಂಕರ್ಗಳು ಚೇಂಜ್ ಆಗ್ಬಿಟ್ವಾ? ನಾವು ಮಾಧ್ಯಮಗಳು ಬಿಜೆಪಿ ಬಿಟ್ಬಿಟ್ಟು ಕಾಂಗ್ರೆಸ್ ಬಾಲ ಇಟ್ಕೊಂಡು ಹೋದ್ವಾ? ಏನ್ ಸರ್ ಇದು?
ಹಂಗಲ್ಲ ಹಂಗಲ್ಲ ಹಂಗಲ್ಲ. ಓ, ನೀವು ಹಂಗಾದ್ರೆ ಇಡೀ ದೇಶ ತುಂಬಾ ಮಾಧ್ಯಮಗಳು ಸತ್ಯ ಹೇಳ್ತಾ ಇದ್ದೀರಾ?
ಸತ್ಯ ಹೇಳ್ತಾ ಇದೀವಿ ಅಂತ ನಾನು ಹೇಳ್ತಿಲ್ಲ.
ಮಾಧ್ಯಮಗಳು ಇಡೀ ಈ ದೇಶದೊಳಗಡೆ ಮಾಧ್ಯಮಕ್ಕೆ ಹೊಸ ಬ್ರ್ಯಾಂಡ್ ನೇಮ್ ಏನ್ ಗೊತ್ತಾ?
ನೋ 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 ನೋ, ನಾವು ಸತ್ಯವಂತರು. ನೋ ನೋ, ನಾನು ಆ ತರ ಇಲ್ಲ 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 ಎಲ್ಲ ನಿಕೇತ್ ನನಗಂತಲ್ಲ ನಾನು ಹೇಳ್ತಾ ಇರೋದು, ನಾವು ಸತ್ಯವಂತರು.
ಗೋಧಿ ಮೀಡಿಯಾ ಅಂತ ಹೆಸರಿದೆ. ನಾನು ರಾಧಕನ್ಗೆ ಮಾತು ಹೇಳ್ತಾ ಇಲ್ಲ, ನಿಮ್ಗೆ ಹೇಳ್ತಾ ಇಲ್ಲ ಈ ಮಾತನ್ನ. ಆದ್ರೆ ಈ ದೇಶದ ಮಾಧ್ಯಮಗಳಿಗೆ ಇಡೀ ಜಗತ್ತು ರಾಧಕ್ಕ ಹೇಳ್ತಾ ಇರೋದೇನ್ ಗೊತ್ತಾ?
ಕೇಳಿ, ಎಸ್ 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 ಎಸ್, ಹೌದು ಹೌದು,
ಗೋಧಿ ಮೀಡಿಯಾ, ಗೋಧಿ ಮೀಡಿಯಾ, ಗೋಧಿ ಮೀಡಿಯಾ. ಇದು ಇವತ್ತು ಈ ದೇಶದ ಮಾಧ್ಯಮಕ್ಕೆ ಜಗತ್ತು ಕೊಟ್ಟಿರುವ ಹೆಸರು, ಇಡೀ ಭಾರತದ ಪ್ರಜ್ಞಾವಂತ ಜನತೆ ಕರೀತಾ ಇರುವಂತ ಹೆಸರು.
ನಾವು ಸತ್ಯ ಹೇಳ್ತ ಮುಗಿತಾ?